ಶಾರದಾಂಬೆಯ ನೆಲೆವೀಡಾದ ಶೃಂಗೇರಿಯು ಕರ್ನಾಟಕದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪವಿತ್ರ ತುಂಗಾ ನದಿಯ ದಡದಲ್ಲಿದೆ. ಕ್ರಿಸ್ತಶಕ 8ನೇ ಶತಮಾನದಲ್ಲಿ ಅದ್ವೈತ ತತ್ವಜ್ಞಾನಿ ಆದಿ ಶಂಕರಾಚಾರ್ಯರು ಈ ಕ್ಷೇತ್ರಕ್ಕೆ ಆಗಮಿಸಿ ವಿದ್ಯಾ ಮತ್ತು ಜ್ಞಾನದ ಅಧಿದೇವತೆ ಶಾರದಾಂಬೆಗಾಗಿ ಈ ದೇವಾಲಯವನ್ನು ಸ್ಥಾಪಿಸಿದರು ಮತ್ತು ಇಲ್ಲಿ ತಮ್ಮ ಮೊದಲ ಪೀಠವಾದ ಶೃಂಗೇರಿ ಶಾರದಾ ಪೀಠವನ್ನು ಸ್ಥಾಪಿಸಿದರು. ಶಂಕರರು ಈ ಸ್ಥಳವನ್ನು ಆಯ್ಕೆ ಮಾಡಲು ಕಾರಣ, ಬಿಸಿಲಿನಲ್ಲಿ ಬಳಲುತ್ತಿದ್ದ ಕಪ್ಪೆಗೆ ಒಂದು ಸರ್ಪವು ತನ್ನ ಹೆಡೆಯನ್ನು ಬಿಚ್ಚಿ ನೆರಳು ನೀಡುತ್ತಿದ್ದ ಒಂದು ಅದ್ಭುತ ದೃಶ್ಯವನ್ನು ಇಲ್ಲಿ ಕಂಡಿದ್ದರು. ಮೂಲತಃ ಶ್ರೀಗಂಧದ ಮರದಿಂದ ಮಾಡಿದ್ದ ವಿಗ್ರಹವನ್ನು 14ನೇ ಶತಮಾನದಲ್ಲಿ ವಿಜಯನಗರದ ಅರಸರ ನೆರವಿನೊಂದಿಗೆ ಚಿನ್ನದ ವಿಗ್ರಹವಾಗಿ ಪ್ರತಿಷ್ಠಾಪಿಸಲಾಯಿತು. ಈ ದೇವಾಲಯವು ದ್ರಾವಿಡ ಶೈಲಿಯ ವಾಸ್ತುಶಿಲ್ಪ ಹಾಗೂ ಚಿನ್ನದ ಬಾಗಿಲುಗಳಿಂದ ಸುಂದರವಾಗಿದೆ. ಇಲ್ಲಿನ ತುಂಗಾ ನದಿಯ ಘಟ್ಟಗಳಲ್ಲಿರುವ ದೊಡ್ಡ ಮೀನುಗಳನ್ನು ಭಕ್ತರು ಪೂಜ್ಯ ಭಾವದಿಂದ ಆಹಾರ ನೀಡಿ ಪೋಷಿಸುತ್ತಾರೆ. ಇಲ್ಲಿನ ಶರನ್ನವರಾತ್ರಿ ಉತ್ಸವವು ವಿಶ್ವಪ್ರಸಿದ್ಧವಾಗಿದೆ.
ಶಾರದಾಂಬ ಭಜೆ ಸಂಮದಂಬ ಭಜೆ ಶಾರದಾಂಬ.